ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ನಾರದನ ಕಥೆಯ ಮೂಲಕವಾಗಿ ಶ್ರೀಕೃಷ್ಣನ ತತ್ವವನ್ನು ತಿಳಿಸಿದುದು ಎಂಬ 209ನೇ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ತಿರುಗಿ ಭೀಷ್ಮನನ್ನು ಕುರಿತು, ಆ ಶ್ರೀ ವಾಸುದೇವನ ಮಹಿಮೆಯು ಎಂತಹುದು, ಅದನ್ನು ನನಗೆ ಇನ್ನೂ ಚೆನ್ನಾಗಿ ತಿಳಿಸಬೇಕು. ಆ ಶ್ರೀಕೃಷ್ಣನ ವಿಚಾರವನ್ನು ಎಷ್ಟೆಷ್ಟು ಕೇಳಿದರೂ ಅವನನ್ನು ಎಷ್ಟೆಷ್ಟು ನೋಡಿದರೂ ನನಗೆ ತೃಪ್ತಿ ಇಲ್ಲದಿದೆ. ಆದುದರಿಂದ ಇನ್ನೂ ಚೆನ್ನಾಗಿ ವಿವರಿಸಬೇಕು ಎಂದನು. ಅದಕ್ಕೆ ಆ ಭೀಷ್ಮನು, ರಾಜ, ಪಾಪನಾಶಕನಾದ ಶ್ರೀವಿಷ್ಣುವಿನ ಪರತತ್ವವನ್ನು ಕುರಿತು ಹಿಂದೊಮ್ಮೆ ನನಗೆ ನಾರದರು ಹೇಳಿದ ಕಥೆಯನ್ನೇ ನಾನು ನಿನಗೆ ತಿಳಿಸುವೆನು. ಹಿಂದೆ ನಾರದನು ಶ್ರೀಹರಿಯ ತತ್ವವನ್ನು ತಿಳಿಯಬೇಕೆಂದು ಬಯಸಿ ಹಿಮಾಲಯ ಪರ್ವತದಲ್ಲಿ 100 ದಿವ್ಯ ವರ್ಷಗಳವರೆಗೆ ಬ್ರಹ್ಮಧ್ಯಾನ ರೂಪವಾದ ತಪಸ್ಸನ್ನು ಆರಂಭಿಸಿದನು. ಅದುವರೆಗೂ ಶ್ವಾಸವನ್ನು ತಡೆದು ನಿರಾಹಾರನಾಗಿ ಮನಸ್ಸನ್ನು ಇಂದ್ರಿಯಗಳನ್ನು ಅಡಗಿಸಿಟ್ಟು ತೀವ್ರ ಧ್ಯಾನದಲ್ಲಿದ್ದನು. ಆಮೇಲೆ ಅವನಿಗೆ ಅಂತರಿಕ್ಷದಿಂದ ಮೇಘದಂತೆ ಗಂಭೀರ ಧ್ವನಿಯುಳ್ಳ ಅಶರೀರ ವಾಕ್ಕೊಂದು ಕೇಳಿಸಿತು. ಓ ಮುನೀಂದ್ರ, ನೀನೇಕೆ ಹೀಗೆ ಧ್ಯಾನಮಗ್ನನಾಗಿರುವೆ? ನಿನಗೆ ನಾನು ಧ್ಯಾನವನ್ನು ಧರ್ಮವನ್ನು ಬೇಕಾದುದನ್ನೆಲ್ಲ ಕೈಗೂಡಿಸುವೆನು. ನಿನ್ನ ಇಷ್ಟವಿದ್ದುದನ್ನು ಕೇಳು ಎಂಬ ಮಾತು ಅವನ ಕಿವಿಗೆ ಬಿದ್ದಿತು. ಹೀಗೆ ಸುತ್ತಮುತ್ತಲೂ ಯಾವ ವ್ಯಕ್ತಿಯೂ ಇಲ್ಲದೆ ಅಕಸ್ಮಾತ್ತಾಗಿ ಆಕಾಶದಿಂದ ಕೇಳಿಬಂದ ಈ ಮಾತುಗಳನ್ನು ಕೇಳಿ ನಾರದನು ಬೆಚ್ಚರಗೊಂಡು, ಆಹಾ, ಇದೇನಿರಬಹುದು ಎಂದು ಸಂಭ್ರಮದಿಂದ ಅತ್ತಿತ್ತ ನೋಡಿ, ಎಲ್ಲೋ, ಯಾರು ನೀನು? ನಡುವೆ ಬಂದು ಅಂಡ ಕಟಾಹವನ್ನು ಭೇದಿಸುವಂತೆ ನನ್ನನ್ನು ಮಾತಾಡಿಸುತ್ತಿರುವೆ. ನಿನ್ನ ರೂಪವೊಂದು ನನಗೆ ಕಾಣಿಸುವುದಿಲ್ಲ. ಇದೇನು ನೀನು ಹೀಗೆ ತೋರುತ್ತಿರುವೆ ಎಂದನು. ಆಗ ತಿರುಗಿ ಆ ಪುರುಷನು, ನಾನು ಅನಂತನು, ಎಲ್ಲರಿಗಿಂತಲೂ ದೊಡ್ಡವನು. ನನ್ನನ್ನು ಅಜ್ಞಾನಿಗಳು ತಿಳಿಯಲಾರರು, ಜ್ಞಾನಿಗಳು ಮಾತ್ರ ನನ್ನನ್ನು ಕಾಣಬಲ್ಲರು ಎನ್ನಲು. ಈ ಮಾತನ್ನು ಕೇಳಿ ನಾರದನು ವಿನಯ ನಮ್ರನಾಗಿ, ನಿನ್ನ ನಿಜಸ್ಥಿತಿಯನ್ನು ನಾನು ತಿಳಿಯಬೇಕೆಂದಿರುವೆನು. ನೀನು ಅದನ್ನು ಬಾಯಿಂದಲಾದರೂ ನೀನು ಅದನ್ನು ನಿನ್ನ ಬಾಯಿಂದಲೇ ನನಗೆ ಉಪದೇಶಿಸು ಎಂದನು. ಆಗ ಆ ಪುರುಷನು, ಜ್ಞಾನದಿಂದಲ್ಲದೆ ನನ್ನನ್ನು ಯಾರೂ ತಿಳಿಯಲಾರರು ಎಂದಾಗ ನಾರದನು, ನಿನ್ನ ರೂಪವನ್ನು ತಿಳಿದುಕೊಳ್ಳಲು ಸಾಧಕವಾದ ಆ ಜ್ಞಾನವೆಂತಹುದು? ನಿನಗೆ ನನ್ನಲ್ಲಿ ಅನುಗ್ರಹವಿದ್ದರೆ ಅದನ್ನಾದರೂ ನನಗೆ ಉಪದೇಶಿಸು ಎಂದನು. ಆಗ ಆ ಪುರುಷನು, ನನ್ನನ್ನು ಕುರಿತು ಜ್ಞಾನವೆಂಬುದು ಮಹತ್ತಾದುದು, ವಿಪುಲವಾದುದು, ವಿಕಲ್ಪರಹಿತವು, ಅದು ಸರ್ವ ಶ್ರೇಯಸ್ಸಿಗೂ ಕಾರಣವಾದುದು. ಆ ಜ್ಞಾನ ಬಲದಿಂದ ನೀನು ನಿನಗೆ ಬೇಕಾದ ಸಾಧನವನ್ನು ಪಡೆಯಬಹುದು. ಆ ಜ್ಞಾನವು ಈ ಲೋಕದಲ್ಲಿ ಮರೆಸಿಕೊಂಡಿರುವುದು, ಅದೊಂದೇ ಶುದ್ಧವೆನಿಸಿದೆ, ಉಳಿದುದೆಲ್ಲವೂ ಸುಳ್ಳು. ನಿನಗೆ ಇದನ್ನು ಸಂಗ್ರಹವಾಗಿ ತಿಳಿಸಿದನು. ಆಗ ನಾರದನು ಕೇಳುತ್ತಾನೆ, ಆ ನಿನ್ನ ತತ್ವವನ್ನು ನೀನೇ ನನಗೆ ತಿಳಿಸಬಾರದೇಕೆ? ನೀನು ಎಂತಹವನು ಎಂಬುದನ್ನು ನನಗೆ ತಿಳಿಸು ಎಂದನು. ಆಗ ಆ ಪುರುಷನು ದೊಡ್ಡದಾಗಿ ನಕ್ಕು ಮೇಘ ಗಂಭೀರ ಧ್ವನಿಯಿಂದ, ಓ ಮುನಿವರ, ನನಗೆ ಬಾಯಿಲ್ಲ, ನನಗೆ ಕಿವಿಗಳಿಲ್ಲ, ಕಣ್ಣುಗಳಿಲ್ಲ, ಮೂಗು ನಾಲಿಗೆಗಳು ಇಲ್ಲ, ನನಗೆ ಚರ್ಮವೂ ಇಲ್ಲ, ಶರೀರವೂ ಇಲ್ಲದ ನನ್ನ ಈ ಸ್ಥಿತಿಯನ್ನು ನಿನಗೆ ನಾನು ಯಾವ ವಿಧದಿಂದ ತಿಳಿಸಲಿ ಎಂದನು. ನಾರದನು ಆ ಮಾತಿಗೆ ಆಶ್ಚರ್ಯಗೊಂಡು ಅವನ ಮುಂದೆ ನಮಸ್ಕರಿಸಿ, ಓ ಮಹಾತ್ಮ, ನೀನು ಮೊದಲು ನನ್ನೊಡನೆ ನಾನು ಅನಂತನು, ಬಹಳ ದೊಡ್ಡವನು, ನಾನಾ ರೂಪದಿಂದ ಇರತಕ್ಕವನು ಎಂದು ಹೇಳಿದೆಯಲ್ಲವೇ, ಅದು ಹೇಗೆ ಎಂದನು. ಆಗ ಪುರುಷನು, ಓ ಮುನೀಂದ್ರ, ನಿನಗೆ ಇಂದ್ರಿಯಗಳು ಉಂಟಲ್ಲವೇ? ಅದರಿಂದ ನಿನ್ನ ಆತ್ಮವನ್ನು ಮೊದಲು ನೀನು ತಿಳಿಯಬಲ್ಲವನಾದರೆ ಅದನ್ನು ಹೇಳು. ನಿನ್ನ ಆತ್ಮಸ್ವರೂಪವು ನಿನಗೆ ತಿಳಿಯುವ ಹಾಗಿದ್ದರೆ ಆ ಮೂಲಕವಾಗಿಯೇ ನೀನು ನನ್ನನ್ನು ತಿಳಿಯಬಲ್ಲೆ. ನಮ್ಮಿಬ್ಬರನ್ನು ತಿಳಿಸುವ ಸಾಧನವು ಒಂದೇ ಎಂದು ಹೇಳಿ ಆ ಭಗವಂತನು ಸುಮ್ಮನಾದನು. ನಾರದನು ಆ ಅದೃಶ್ಯ ರೂಪವನ್ನು ಅವನ ಮಾತನ್ನು ಕೇಳಿ ಆಶ್ಚರ್ಯವಶನಾಗಿ, ಆಹಾ, ಆ ಪ್ರಭುವೆಲ್ಲಿಯೋ ಕಾಣೆನಲ್ಲ ಎಂದು ಮನಸ್ಸಿಗೆ ಏನೊಂದು ತೋರದೆ ಸ್ತಬ್ಧನಾಗಿದ್ದನು. ಆಮೇಲೆ ನಾರದನು ತನ್ನೊಳಗೆ ತಾನು ಆ ಭಗವಂತನು ತಾನು ಅನಂತನೆಂದು ಎಲ್ಲರಿಗಿಂತಲೂ ದೊಡ್ಡವನೆಂದು ಹೇಳಿದನು. ಆದುದರಿಂದ ಈ ಲೋಕದಲ್ಲಿ ಅನಂತವು ಎಲ್ಲಕ್ಕಿಂತಲೂ ದೊಡ್ಡದು ಆದುದು ಯಾವುದೆಂದು ವಿಚಾರಿಸಿ ಅದರ ನಿಜಾಂಶವನ್ನು ತಿಳಿಯದೇ ತೀರದು. ಒಂದು ವೇಳೆ ಎಲ್ಲ ಭೂತಗಳ ಉತ್ಪತ್ತಿ ಸ್ಥಿತಿ ಲಯಗಳಿಗೆ ಆಧಾರವೆನಿಸಿದ ಈ ಭೂಮಿಯೇ ಅನಂತವಾಗಿರಬಹುದೇ? ಭೂದೇವಿಯನ್ನೇ ಕೇಳಿ ತಿಳಿಯುವೆನು ಎಂದು ನಿಶ್ಚಯಿಸಿ ಭೂತಲದೊಳಗೆ ಪ್ರವೇಶಿಸಿ ಅಲ್ಲಿದ್ದ ಭೂದೇವಿಯನ್ನು ನಮಸ್ಕರಿಸಿ, ಅಮ್ಮ, ನೀನು ಧನ್ಯೆ, ಪ್ರಪಂಚದಲ್ಲಿ ಎಲ್ಲಕ್ಕಿಂತಲೂ ದೊಡ್ಡವಳು ನೀನು ತಾನೆ. ನಿನ್ನ ಸ್ವರೂಪವನ್ನು ನಾನು ವಿವರವಾಗಿ ತಿಳಿಯಲೆಣಸುವೆನು. ನೀನು ಎಂತಹವಳು ಎಂಬುದನ್ನು ನಿನ್ನ ಪ್ರಭಾವವನ್ನು ನನಗೆ ತಿಳಿಸು ಎಂದನು. ಅದಕ್ಕೆ ಆ ಭೂಮಿಯು ನಾರದನನ್ನು ನೋಡಿ ನಗುಮುಖದೊಡನೆ, ಓ ಬ್ರಾಹ್ಮಣ, ನಾನೇನು ಅಂತವಿಲ್ಲದವಳು ಅಲ್ಲ, ದೊಡ್ಡವಳು ಅಲ್ಲ. ನನಗೂ ಕಾರಣವೆನಿಸಿದ ಗಂಧ ಗುಣವುಂಟು. ನೀನು ಅಲ್ಲಿಗೆ ಹೋಗಿ ಕೇಳು ಎಂದಳು. ಒಡನೆಯೇ ಆ ನಾರದನು ಗಂಧದ ಬಳಿಗೆ ಬಂದು, ಎಲೈ ಗಂಧವೇ, ನೀನೇ ಪ್ರಪಂಚದಲ್ಲಿ ಅನಂತವೂ ಅತಿ ಮಹತ್ತು ಆಗಿರುವೆಯಲ್ಲವೇ? ನಿನ್ನ ಸ್ವರೂಪವನ್ನು ನನಗೆ ತಿಳಿಸು ಎಂದನು. ಅದಕ್ಕೆ ಆ ಗಂಧವು, ಅಯ್ಯ, ಹಾಗಲ್ಲ, ನನ್ನನ್ನು ಹುಟ್ಟಿಸಿದುದು ಜಲವೆಂಬ ಮಹಾಭೂತವು, ಅದು ನನಗಿಂತಲೂ ಎಷ್ಟೋ ದೊಡ್ಡದು, ಅದನ್ನು ಕೇಳು ಎಂದಿತು. ನಾರದನು ಆಮೇಲೆ ಜಲನಿಧಿಯಾದ ಸಮುದ್ರನಲ್ಲಿಗೆ ಹೋಗಿ ನಮಸ್ಕರಿಸಿ ಹಿಂದಿನಂತೆಯೇ ಕೇಳಲು ಆ ಸಮುದ್ರನು, ನಾರದ, ನನಗೂ ಉತ್ಪತ್ತಿ ಕಾರಣವೆನಿಸಿ ನನಗಿಂತಲೂ ಎಷ್ಟೋ ದೊಡ್ಡದಾದುದು ರಸವೆಂಬ ಗುಣವು, ಅಲ್ಲಿ ಹೋಗಿ ಕೇಳು ಎಂದನು. ನಾರದನು ರಸಾತ್ಮಕವಾದ ತತ್ವದ ಬಳಿಗೆ ಹೋಗಿ ಹಿಂದಿನಂತೆಯೇ ಪ್ರಶ್ನಿಸಿದನು. ಆಗ ಆ ರಸತತ್ವವು ನಗುತ್ತಾ, ಓ ಬ್ರಾಹ್ಮಣ, ನನಗೂ ಕಾರಣವಾದುದು ತೇಜಸ್ಸೆಂಬ ಮಹಾಭೂತವು. ಅದಕ್ಕೆ ಆಶ್ರಯನಾದ ಅಗ್ನಿದೇವನಲ್ಲಿಗೆ ಹೋಗಿ ಕೇಳು ಎನ್ನಲು ನಾರದನು ಆಶ್ಚರ್ಯದಿಂದ ಅಗ್ನಿಯಲ್ಲಿಗೆ ಹೋಗಿ ಅದೇ ರೀತಿ ಕೇಳಿದನು. ಆಗ ಅಗ್ನಿಯು ನಗುತ್ತಾ, ಅಯ್ಯ, ನಾನೇನು ಅಂತಹ ದೊಡ್ಡವನಲ್ಲ, ಅನಂತನೂ ಅಲ್ಲ. ನನಗೂ ಕಾರಣವಾದುದು ರೂಪವೆಂಬ ತತ್ವವು. ಅಲ್ಲಿಗೆ ಹೋಗಿ ಕೇಳು ಎಂದನು. ನಾರದನು ರೂಪತತ್ವದ ಬಳಿಗೆ ಬಂದು ನಮಸ್ಕರಿಸಿ ಹಿಂದಿನಂತೆಯೇ ಪ್ರಾರ್ಥಿಸಲು ಆ ರೂಪತತ್ವವು, ಬ್ರಾಹ್ಮಣ, ನನಗೂ ಉತ್ಪತ್ತಿ ಕಾರಣವು ವಾಯುವೆಂಬ ಭೂತವು, ಅದು ನನಗಿಂತಲೂ ದೊಡ್ಡದು, ಅಲ್ಲಿಗೆ ಹೋಗಿ ವಿಚಾರಿಸು ಎಂದಿತು. ನಾರದನು ವಾಯುದೇವನಲ್ಲಿಗೆ ಬಂದು, ಓ ಅನಂತ, ನೀನು ಎಲ್ಲಕ್ಕಿಂತಲೂ ದೊಡ್ಡವನಷ್ಟೇ, ನಿನ್ನ ಸ್ವರೂಪವನ್ನು ನನಗೆ ತಿಳಿಸು ಎಂದು ಪ್ರಾರ್ಥಿಸಿದನು. ಆಗ ವಾಯುವು, ಮುನೀಂದ್ರ, ನನಗೂ ಕಾರಣವಾದುದು ಸ್ಪರ್ಶ ಗುಣವು, ಅದು ನನಗಿಂತಲೂ ಎಷ್ಟೋ ದೊಡ್ಡದು, ಅನಂತ ಶಕ್ತಿಯುಳ್ಳದ್ದು, ಅಲ್ಲಿಗೆ ಹೋಗಿ ಕೇಳು ಎನ್ನಲು ನಾರದನು ಸ್ಪರ್ಶ ಗುಣದ ಬಳಿಗೆ ಬಂದು ಅದೇ ರೀತಿ ಪ್ರಶ್ನೆ ಮಾಡಿದನು. ಆಗ ಆ ಸ್ಪರ್ಶವು, ನಾರದ, ನಾನು ದೊಡ್ಡವನಲ್ಲ, ನನಗೂ ಕಾರಣವೆನಿಸಿದ ಆಕಾಶವುಂಟು, ಅದನ್ನು ಕೇಳು ಎಂದಿತು. ಆಗ ನಾರದನು ಆಕಾಶದ ಬಳಿಗೆ ಬಂದು ಬದ್ಧಾಂಜಲಿಯಾಗಿ ನಿಂತು, ಅವ್ಯಯವಾದ ಓ ಆಕಾಶವೇ, ನೀನು ಧನ್ಯನು, ಆಶ್ಚರ್ಯಕರನು, ಅನಂತನು, ಎಲ್ಲಕ್ಕಿಂತಲೂ ಮಹತ್ತಾದವನು, ನಿನ್ನ ಸ್ವರೂಪವಾವುದೋ ಅದನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಆಕಾಶವು, ಬ್ರಾಹ್ಮಣ, ನಾನೇನು ದೊಡ್ಡವನಲ್ಲ, ನನಗೂ ಕಾರಣವೆನಿಸಿ ನನಗಿಂತಲೂ ಬಹಳ ದೊಡ್ಡದಾದ ಶಬ್ದ ತತ್ವವುಂಟು, ಅದರಲ್ಲಿಗೆ ಹೋಗಿ ನೀನು ಈ ವಿಚಾರವನ್ನು ಕೇಳಿ ತಿಳಿಯಬಹುದು ಎಂದಿತು. ಆಗ ನಾರದನು ಆಕಾಶದೊಳಹೊಕ್ಕು ಅಲ್ಲಿ ಸ್ವರ ವ್ಯಂಜನ ವಿಶಿಷ್ಟವು, ಜಗತ್ಕಾರಣವು, ಅವ್ಯಯವು, ರಹಸ್ಯವು, ಸಹೇತುಕವು, ವೇದ ಶಬ್ದ ವಾಚ್ಯವೂ ಆದ ಶಬ್ದತತ್ವವನ್ನು ಕಂಡು ನಮಸ್ಕರಿಸಿ, ಅವ್ಯಯವಾದ ಓ ಶಬ್ದಗುಣವೇ, ನೀನು ಧನ್ಯನು, ಅನಂತನು, ಎಲ್ಲಕ್ಕಿಂತಲೂ ದೊಡ್ಡವನು, ನಿನ್ನ ಸ್ವರೂಪವೆಂತಹುದು ಎಂಬುದನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಶಬ್ದವು, ಓ ಮುನೀಂದ್ರ, ನನ್ನನ್ನು ಕೇವಲ ಸಾಧನವಾಗಿಟ್ಟುಕೊಂಡು ಬ್ರಹ್ಮದೇವನು ಸಮಸ್ತವನ್ನು ತಿಳಿದಿರುವನು. ನಾನು ಬ್ರಹ್ಮದೇವನ ಬುದ್ಧಿಸ್ಥಾನದಲ್ಲಿ ನೆಲೆಗೊಂಡವನು. ಆದುದರಿಂದ ನನಗೂ ಆಶ್ರಯವೆನಿಸಿದ ಬ್ರಹ್ಮನೇ ನನಗಿಂತಲೂ ಎಷ್ಟು ದೊಡ್ಡವನು, ನನಗಿಂತಲೂ ಹೆಚ್ಚು ಬುದ್ಧಿಯುಳ್ಳವನು, ಎಲ್ಲ ಕಾರಣಗಳಿಗೂ ಕಾರಣರೂಪನಾಗಿರುವನು. ಅವನಲ್ಲಿಗೆ ಹೋಗಿ ಕೇಳು ಎಂದಿತು. ಒಡನೆ ನಾರದನು ಬ್ರಹ್ಮಲೋಕಕ್ಕೆ ಹೋಗಿ ಅಲ್ಲಿ ಮುನೀಂದ್ರರಿಂದ ಸೇವಿತನಾದ ಬ್ರಹ್ಮನಿದ್ದಲ್ಲಿಗೆ ಬಂದನು. ಅಲ್ಲಿನ ವೈಭವವನ್ನು ಕೇಳಬೇಕೆ? ಆ ಬ್ರಹ್ಮದೇವನನ್ನು ಸುತ್ತಿ ಎಲ್ಲ ದಿಕ್ಪಾಲಕರು, ದೇವತೆಗಳು, ಎಲ್ಲ ನದಿ ಸಮುದ್ರ ಪರ್ವತಗಳು, ಪಂಚಭೂತಗಳು, ಭೂತಾದಿ ತತ್ವಗಳು, ಗಂಧರ್ವರು, ಅಪ್ಸರಸ್ಸುಗಳು, ಜ್ಯೋತಿರ್ಗಣಗಳು, ಸ್ತುತಿಗಳು, ಸ್ತೋಭ ಮಂತ್ರಗಳು, ಎಲ್ಲ ಗ್ರಹಗಳು, ಎಲ್ಲ ವೇದಗಳು ಅವನನ್ನು ಉಪಾಸಿಸುತ್ತಿರುವವು. ಅವರ ನಡುವೆ ಕುಳಿತಿದ್ದ ಜಗತ್ಪತಿಯು ಹಿರಣ್ಯಗರ್ಭನು ಚತುರ್ಮುಖನೂ ಆದ ಬ್ರಹ್ಮದೇವನ ಮುಂದೆ ನಾರದನು ಕೈಮುಗಿದು ನಿಂತು ವಿನಯದಿಂದ, ಓ ದೇವ, ನೀನು ಲೋಕಕ್ಕೆಲ್ಲ ಆಶ್ಚರ್ಯಭೂತನು, ಧನ್ಯನು, ಅನಂತನು, ಎಲ್ಲಕ್ಕೂ ದೊಡ್ಡವನು. ನಿನ್ನ ಸ್ವರೂಪವೆಂತಹುದು ಎಂಬುದನ್ನು ಯಥಾವತ್ತಾಗಿ ತಿಳಿಸಬೇಕು ಎಂದನು. ಆಗ ಸರ್ವಲೋಕ ಪಿತಾಮಹನೆನಿಸಿದ ಬ್ರಹ್ಮನು ನಾರದನನ್ನು ನೋಡಿ ನಗುತ್ತಾ ಆ ನಾರದನಿಗಿದ್ದ ಕರ್ಮ ಮೂಲಕವಾದ ಅಜ್ಞಾನವನ್ನು ನೀಗಿಸುವ ಮಾತುಗಳಿಂದ, ಓ ಬ್ರಾಹ್ಮಣ, ನಾನೇನು ಅನಂತನಲ್ಲ, ಅಂತಹ ದೊಡ್ಡವನೂ ಅಲ್ಲ. ನನಗೂ ಮತ್ತು ಎಲ್ಲ ಲೋಕಗಳಿಗೂ ಪ್ರಭುವೆನಿಸಿ ಎಲ್ಲಕ್ಕಿಂತಲೂ ದೊಡ್ಡವನಾಗಿ ಎಲ್ಲವನ್ನೂ ರಕ್ಷಿಸಬಲ್ಲವನು ಬೇರೊಬ್ಬನುಂಟು. ಅವನು ಈಗ ನಂದಗೋಕುಲದಲ್ಲಿ ಗೋಪಾಲ ವೇಷದಿಂದ ಗೊಲ್ಲರ ಗುಂಪಿನಲ್ಲಿರುವನು. ಅವನೇ ನನ್ನ ರೂಪದಿಂದ ಸೃಷ್ಟಿಕಾರ್ಯವನ್ನು ನಡೆಸುವನು. ಅವನೇ ರುದ್ರರೂಪದಿಂದ ಲೋಕವನ್ನು ಸಂಹರಿಸುವನು. ತನ್ನ ನಿಜ ರೂಪದಿಂದ ಅಂದರೆ ವಿಷ್ಣು ರೂಪದಿಂದ ಅವನೇ ಲೋಕವನ್ನು ರಕ್ಷಿಸುತ್ತಿರುವನು. ನನಗೂ ಆ ಶ್ರೀಹರಿಯು ಕಾರಣನು. ಅನಂತನು ಎಲ್ಲಕ್ಕೂ ದೊಡ್ಡವನೂ ಆದ ಆ ಶ್ರೀಹರಿಯಲ್ಲಿ ಹೋಗಿ ನೀನು ಕೇಳು ಎಂದನು. ಒಡನೆ ನಾರದನು ಬ್ರಹ್ಮಲೋಕದಿಂದ ನಂದಗೋಕುಲಕ್ಕೆ ಬಂದು ಅಲ್ಲಿ ಕೃಷ್ಣನನ್ನು ಕಂಡನು. ಆಗಲಾದರೂ ಕೃಷ್ಣನು ಗೊಲ್ಲರ ಗುಂಪಿನಲ್ಲಿ ಕರುಗಳ ನಡುವೆ ಬಾಲಕ್ರೀಡೆಗಳನ್ನು ಆಡುತ್ತಿರುವನು. ಅಲ್ಲಲ್ಲಿ ಕರುಗಳನ್ನು ಓಡಿಸಿಕೊಂಡು ಹೋಗಿ ಹಿಡಿಯುತ್ತಿರುವನು. ಮುಖವೆಲ್ಲ ಧೂಳು ಕವಿದಿರುವುದು. ಗೋಪಾಲ ಬಾಲಕರನೇಕರು ಓಡುತ್ತಾ ಕೈತಟ್ಟಿ ನಗುತ್ತಾ ಅವನನ್ನು ಸುತ್ತಿ ಮುತ್ತಿ ಆಟವಾಡುತ್ತಿರುವರು. ಕೆಲವರು ಕೊಳಲನ್ನು ನುಡಿಸುತ್ತಿರುವರು. ಆ ಸಮಯದಲ್ಲಿ ನಾರದನು ಕೃಷ್ಣನ ಸಮೀಪಕ್ಕೆ ಬಂದು ಕೈಮುಗಿದು, ಓ ಮಹಾತ್ಮ, ನೀನು ಧನ್ಯನು, ಆಶ್ಚರ್ಯ ಪುರುಷನು, ಅನಂತನು, ಎಲ್ಲರಿಗಿಂತಲೂ ಬಹಳ ದೊಡ್ಡವನು, ಎಲ್ಲವನ್ನೂ ತಿಳಿದವನು, ಅವ್ಯಯನು. ನಿನ್ನ ಸ್ವರೂಪವೆಂತಹದೆಂಬುದನ್ನು ನಾನು ತಿಳಿಯಬೇಕೆಂದಿರುವೆನು ಎಂದನು. ಅದಕ್ಕೆ ಆ ಕೃಷ್ಣನು ನಕ್ಕು, ಓ ಮುನೀಂದ್ರ, ನನಗಿಂತಲೂ ದೊಡ್ಡದಾದುದು ಬೇರೊಂದಿಲ್ಲ, ಎಲ್ಲವೂ ನನ್ನಲ್ಲಿಯೇ ಅಡಗಿರುವುದು. ನೀನು ಹಿಂದೆ ತಪಸ್ಸಿನಲ್ಲಿದ್ದಾಗ ಆಕಾಶವಾಣಿ ರೂಪದಿಂದ ನಿನ್ನೊಡನೆ ಮಾತಾಡಿದವನು ನಾನೇ. ನನ್ನನ್ನು ಸರಿಯಾಗಿ ತಿಳಿದ ಮನುಷ್ಯನೇ ಇಲ್ಲ. ಇತರರಿಗೆ ನನ್ನ ಮಾಯೆಯನ್ನು ಅತಿಕ್ರಮಿಸುವುದು ಕಷ್ಟವೇ. ಅನನ್ಯ ವಿಷಯವಾದ ಭಕ್ತಿಯುಳ್ಳ ಯೋಗಿಗಳು ನನ್ನನ್ನು ತಿಳಿಯಬಲ್ಲರು. ನೀನು ನನ್ನ ಪ್ರಿಯ ಭಕ್ತನು. ನನ್ನ ತತ್ವವನ್ನು ತಿಳಿಯತಕ್ಕ ಜ್ಞಾನವನ್ನು ನಿನಗೆ ನಾನು ಅನುಗ್ರಹಿಸುವೆನು. ನನ್ನನ್ನು ತಿಳಿಯಲು ಸಾಧನವಾದ ಯೋಗದಲ್ಲಿ ನೆಲೆಗೊಂಡವರು ಭಕ್ತರಾದ ಇತರರು ಆ ದಿವ್ಯ ಜ್ಞಾನದಿಂದ ಉತ್ತಮ ಪದವನ್ನು ಹೊಂದಬಲ್ಲರು ಎಂದು ಹೇಳಿ ಕೃಷ್ಣನು ಅಲ್ಲಿಂದ ನಂದಗೋಪನ ಮನೆಯೊಳಕ್ಕೆ ಹೊಕ್ಕುಬಿಟ್ಟನು. ಯುಧಿಷ್ಠಿರ, ಶ್ರೀಕೃಷ್ಣನ ತತ್ವವನ್ನು ನಿನಗೆ ತಿಳಿಸಿದನು. ನೀನು ಶ್ರೀಕೃಷ್ಣನಾಮವೆಂಬ ಮಂತ್ರ ಜಪದಿಂದ ಆತನನ್ನು ಭಜಿಸು. ಆ ಭಗವಂತನು ನನ್ನನ್ನು ನಿನ್ನನ್ನು ಮೋಹಗೊಳಿಸುತ್ತಾ ನಮ್ಮ ಮಾತುಗಳನ್ನೆಲ್ಲ ಕೇಳುತ್ತಲೇ ಇರುವನು. ಅವನು ಭಕ್ತ ರಕ್ಷಕನು. ಈ ವಿಚಾರದಲ್ಲಿ ನೀನು ಅಭಿಪ್ರಾಯ ಭೇದವನ್ನೇ ಇಡಬಾರದು. ಇದು ಸಿದ್ಧವು ಎಂದನು. ಇದು 209ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.